ಇಂಡಿಪೆಂಡೆನ್ಸ್ ಡೇ ದಿನ ನನ್ನ ಕೆರಿಯರ್ ಒಂಚೂರು ಚೇಂಜ್ ಆಯ್ತು ಅಲ್ಲಿ.
ಹ್ಮ್ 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 ಹ್ಮ್
ಕ್ಲಾಸ್ ಮಧ್ಯೆ ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಇದ್ದೆ.
ಎಸ್.
ಇಂಡಿಪೆಂಡೆನ್ಸ್ ಡೇ ದಿನ ಡ- ಇದು ಬ್ಯಾಂಡ್ ಸೆಟ್ ಎಲ್ಲ ಬಾರಿಸೋದು, ಅವೆಲ್ಲ ಕಾರ್ಯಕ್ರಮ ಎಂಟರ್ಟೈನ್ಮೆಂಟ್ ಎಲ್ಲ ಮುಗೀತು.
ಹ್ಮ್ ಹ್ಮ್
ಒಂದ್ ಇಪ್ಪತ್ತು ನಿಮಿಷ ಗ್ಯಾಪ್ ಇತ್ತು ನೋಡಿ.
ಹ್ಮ್ ಹ್ಮ್
ನಾವೆಲ್ಲ ನೆಲದ ಮೇಲೆ ಕೂತಿದ್ವಿ. ಇವಾಗ ಎಲ್ಲ ಚೇರ್ಗಳು ಹಾಕೊಂಡು ಕೂತ್ಕೊಂತಾರೆ.
ಚೇರ್ಗಳು ಹಾಕೊಂಡು.
ನೆಲದ ಮೇಲೆ ಕೂತ್ಕೊಂಡು ಗೆಸ್ಟ್ಗಳನ್ನೆಲ್ಲ ನೋಡ್ಕೊಂಡು ಕೂತಿದ್ವಿ.
ಹ್ಮ್ ಹ್ಮ್
ನಮ್ಮ ಪಿ ಟಿ ಮಾಸ್ಟರ್ ಚಂದ್ರಕಾಂತ್ ಅಂತ, ಒಬ್ಬೊಬ್ರು ಒಂಥರ ಗಾಡ್ ಫಾದರ್ ನನ್ನ ಲೈಫಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತು ನಿಮಿಷ ಟೈಮ್ ಇದೆ, ಯಾರನ್ನ ಹಾಡು ಹೇಳೋರು, ಏನನ್ನ ಮಾತಾಡೋರು, ಏನೋ ಮಾಡ್ರಿ ಅಂತ ಹೇಳ್ಬಿಟ್ರು.
ಹ್ಮ್
ಭಯ ಅಲ್ಲ ಆಗೆಲ್ಲ, ಯಾರೋ ನಾವು ಇಲ್ಲ ಟೀಚರ್, ನನಗೂ ಬರಲ್ಲ, ನಮಗೂ ಬರಲ್ಲ ಅಂತ. ಸಾರ್ ಇವನು ಪಿಕ್ಚರ್ ಆಕ್ಟರ್ ತರ ಮಾತಾಡ್ತಾನೆ ಅಂತ ಹೇಳ್ಬಿಟ್ರು.
<laughs> ಹಾ ಹ್ಮ್
ಅಲ್ಲಿ ಗೆಸ್ಟ್ಗಳಿದ್ದಾರೆ, ಒಂದ್ ಇನ್ನೂರ ಐವತ್ ಮುನ್ನೂರು ಜನ ಆಡಿಯನ್ಸ್ಗಳಂದ್ರೆ ಪೇರೆಂಟ್ಸ್ ಬಂದಿದ್ದಾರೆ.
ಸ್ಟೇಜ್ ಫಿಯರ್ ಇರುತ್ತೆ.
ಶೌರಿಂಗು ಫುಲ್ಲು ಭಯ. ಸರ್ ನಂಗೇನ್ ಏಯ್ ಬಾರ ಇದ್ ಬಾರ ಅಂದ್ರು.
ಬರ
ಹೋದೆ, ಅದು ಸ್ಟ್ಯಾಂಡ್ ಮೈಕ್ ಹಾಕಿದ್ರು.
ಹ್ಮ್
ಒಂದೊಂದೇ ಬಿಟ್ಟೆ ಡೈಲಾಗ್ಗಳು.
ಹ್ಮ್ ಓಕೆ.
ಅದೇ ಆ ಮಾಮೂಲಿ ಬಬ್ರು ಅನ್ನೋದೇ, ನೀನಿಯೋ ವೀರ ಬಬ್ರುವಾಹನ ಮಣಿಪುರದ ಅರಸು, ತುಂಬಿದ ಸಭೆಯಲ್ಲಿ ನಮ್ಮವರ ಮುಂದೆ ಏನೆಂದು ಜಂಬ ಕೊಚ್ಚಿಕೊಂಡೆ.
ಹಾ ಹಾ ಬಬ್ರುವಾಹನದ್ದು. ಹ್ಮ್ ಹ್ಮ್ ಹಾ
ಇದೇ ಡೈಲಾಗ್ ಸೇಮ್ ನಮ್ಮ boss mimicry Dayanand sir ಏನ್ ಹೇಳಿದ್ರು ಹಂಗೆ ಕಂಟಿನ್ಯೂ ಮಾಡಿದೆ.
okay, Dayanand ಅವ್ರ ಹೆಂಗ್? ಹಾ. ಹ್ಮ್
ಎಲ್ಲ ಚಪ್ಪಳೆ ಹೊಡೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ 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 ಹಾ ಬ್ರೋ.
ಮಾಡ್ತೀನಿ ಮಿಮಿಕ್ರಿ ಎಲ್ಲ, ನೀವು ಯಾರ್ಯಾರ ವಾಯ್ಸ್ಗಳಿದೆಲ್ಲ ಮಾಡ್ತೀನಿ.
ಹೌದೌದೌದು. ಎಸ್.
ಮಿಮಿಕ್ರಿ ನನ್ನ ಜೀವನದಲ್ಲಿ ಫಸ್ಟ್ ಸ್ಟಾರ್ಟ್ ಆಗಿದ್ದು ಸೆವೆನ್ ಸ್ಟ್ಯಾಂಡರ್ಡ್ ಅಲ್ಲಿ.
ಹ್ಮ್ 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 ಹ್ಮ್
ಇದಕ್ಕೆ ಮೂಲ ಕಾರಣಗಳ ಹೆಸರು ಹೇಳಿದ್ರೆ ನಮ್ಮ ಪಿ ಟಿ ಮಾಸ್ಟರ್ ಚಂದ್ರ ಆ, ಚಂದ್ರಕಾಂತ್, ಸ್ಟೇಜ್ ಕಳಿಸಿದ್ದು ಸುಮಿತ್ರಾ, ನಮ್ಮ ಮಿಮಿಕ್ರಿ ದಯಾನಂದ್ ಗುರುಗಳು.
ನಿಮ್ಮ ಸ್ನೇಹಿತರು.
ಅವರು ನೋಡಿ ಮಿಮಿಕ್ರಿ ಅನ್ನೋ ಕಲೆ ಸಂಪಾದನೆ.